ಹಾಯ್ ಸ್ನೇಹಿತರೆ, ನಮಸ್ಕಾರ. Ellavu Vismaya ಚಾನಲ್ಗೆ ಸ್ವಾಗತ. ಇವತ್ತು ವಿಶೇಷ ಏನು ಅಂದರೆ ಶನಿ ಅಮವಾಸ್ಯೆ. ಶನಿವಾರ ಬಿದ್ದಿರ್ತಕ್ಕಂಥ ಅಮಾವಾಸ್ಯೆಗೆ ಶನಿ ಅಮವಾಸ್ಯೆ ಅಂತ ಕರೀತಾರೆ. ಹಾಗೆ ಈ ಶನೇಶ್ವರನ ವಿಶೇಷ ದಿನವೂ ಹೌದು. ಅಂದರೆ ಈ ಶನಿ ಅಮವಾಸ್ಯೆ 2.5 ವರ್ಷಗಳು ಒಂದ್ಸರಿ ಅಪರೂಪದ ಅಮಾವಾಸ್ಯೆ ಬರ್ತಕ್ಕಂಥದ್ದು. ಸೊ ಅದರಿಂದ ಈ ದಿನ ವಿಶೇಷವಾಗಿರುತ್ತೆ. ಇದ್ರ ಜೊತೆಗೆ ಶನೇಶ್ವರ ಮೂಲತಃ ಮೂಲ ರಾಶಿ ಅಂದರೆ ಮಕರ ಕುಂಭ ರಾಶಿಯಿಂದ ಮತ್ತೊಂದು ರಾಶಿ ಮೀನ ರಾಶಿಗೆ ಹೋಗ್ತಕ್ಕಂಥದ್ದು. ಜೊತೆಗೆ ಇವತ್ತು ಸೂರ್ಯಗ್ರಹಣ. ಈ ಮೂರು ಟಾಪಿಕ್ ಬಗ್ಗೆ ಮಾತಾಡೋಣ ಬನ್ನಿ ಸ್ನೇಹಿತರೆ. ಶನಿ ಅಮಾವಾಸ್ಯೆ ದಿನ ಶನೇಶ್ವರನಿಗೆ ಎಳ್ಳು ಬತ್ತಿ ಹಚ್ಚಬೇಕಾದದ್ದು ತುಂಬಾ ಅದ್ಭುತವಾದ ಕೆಲಸವಾಗಿರ್ತದೆ. ಶನೇಶ್ವರ ಗುಡಿಗೆ ಹೋಗಿ ದಾನ, ಕರಿ ವಸ್ತು ದಾನ ಕೊಡೋದ್ರಿಂದ, ಕಬ್ಬಿಣ ದಾನ ಕೊಡೋದ್ರಿಂದ, ಆ ಸ್ವಾಮಿಗೆ ಇಷ್ಟವಾದ ಕರಿ ವಸ್ತು, ಕರಿ ಬಟ್ಟೆಗಳು, ಕರಿ ಎಳ್ಳು ಈ ಥರ ಇತ್ಯಾದಿಗಳನ್ನ ದಾನ ಮಾಡಿ ನಮ್ಮ ಕರ್ಮ ಫಲದಲ್ಲಿ ಏನೇ ಕಷ್ಟಗಳಿದ್ರೆ ಕಳ್ಕೋಬಹುದು. ಅದ್ರ ಜೊತೆಗೆ ಇವತ್ತು ಸೂರ್ಯಗ್ರಹಣ. ಸೂರ್ಯಗ್ರಹಣ ಇವತ್ತು ಎಲ್ಲಿಗೆ ಸೂತಕ, ಯಾವ ರಾಜ್ಯಕ್ಕೆ ಯಾವ ದೇಶಕ್ಕೆ ಸೂತಕವಿಲ್ಲ ಅಂತ ತಿಳ್ಕೊಳ್ಳೋಣ ಬನ್ನಿ. ಇವತ್ತು ಏನು ಸೂರ್ಯಗ್ರಹಣ, ವರ್ಷದ ಮೊದಲ ಸೂರ್ಯಗ್ರಹಣ ಅಂದ್ರೆ ವಸಂತ ಕಾಲ, ಚೈತ್ರ ಮಾಸ ಅಂದ್ರೆ ಇದು ಮೊದಲ ಕಾಲವಾಗಿರೋದ್ರಿಂದ, ಮೊದಲ ವರ್ಷದ ಆರಂಭ ಆಗಿರೋದ್ರಿಂದ ಈ ದಿನ ಸೂರ್ಯಗ್ರಹಣ ನಡೀತಾ ಇರ್ತದೆ. ಇದು ಮೊದಲ ದಿನದ ಮೊದಲ ವರ್ಷದ ಮೊದಲ ಸೂರ್ಯಗ್ರಹಣ ಆಗಿರ್ತಕ್ಕಂಥದ್ದು. ಈ ಗ್ರಹಣ ನಮ್ಮ ದೇಶಕ್ಕೆ ಸೂತಕ ಆಗುವುದಿಲ್ಲ. ಈ ಗ್ರಹಣ ಗೋಚರ ಆಗ್ತಕ್ಕಂಥದ್ದು ಅಮೇರಿಕಾ, ರಷ್ಯಾ ಆ ಕಡೆಗೆ ಗೋಚರ ಆಗ್ತಿದೆ, ಅವರಿಗೆ ಸೂತಕ ಆಗ್ತಕ್ಕಂಥದ್ದು. ಹಾಗಂತ ನಮಗೂ ಸೂತಕ ಆಗಲ್ಲ ಅಂತಲ್ಲ, ನಮಗೂ ಅದು ಒಂದು ಗ್ರಹಗಳು ಯಾರ ಮನುಷ್ಯನ ರಾಶಿಯಲ್ಲಿ ಪ್ರಭಾವ ಬೀರ್ತವೆ ಅಂದಮೇಲೆ ಇಡೀ ಜೀವಕುಲಕ್ಕೂ ಅದು ಒಂದು ಸೂತಕವೇ. ಅಂದ್ರೆ ಅದ್ರ ಛಾಯೆ ನಮ್ಮ ದೇಶದಲ್ಲಿ ಬೀಳಲ್ಲ ಅಂತ ಆಚರಣೆ ಮಾಡ್ತಿಲ್ಲ ಅಷ್ಟೇ. ಆದ್ರೆ ಈ ಆಚರಣೆನ ದೇವಸ್ಥಾನಗಳಲ್ಲಿ ಆಚರಣೆ ಮಾಡಿಯೇ ಮಾಡ್ತಾರೆ ಸ್ನೇಹಿತರೆ. ಪ್ರತಿ ದೇವಸ್ಥಾನದಲ್ಲೂ ಗ್ರಹಣ ನಂತರ ಅದನ್ನು ಶುಚಿ ಮಾಡಿ ಹೋಮ ಯಾಗಾದಿ ಎಲ್ಲವನ್ನು ಮಾಡಿ ಏನು ಪೂಜೆ ಮಾಡಬೇಕು ವಿಶೇಷವಾಗಿ ಮಾಡ್ತಕ್ಕಂಥದ್ದು ಮಾಡ್ತಾರೆ. ಆದರೆ ಇವತ್ತು ಗ್ರಹಣ ಯಾವಾಗ ಶುರು ಆಗ್ತದೆ ಅಂದರೆ ಸುಮಾರು 2 ಗಂಟೆ 10-20 ನಿಮಿಷಕ್ಕೆ, ಅಂದರೆ 2:20ಕ್ಕೆ ಶುರು ಆದರೆ 4 ಗಂಟೆಗೆ ಅದು ಸಂಪೂರ್ಣ ಆಗಿರುತ್ತೆ. ಹಾಗೆ 6:20 ಒಳಗಡೆ ಅದು ಮೋಕ್ಷ ಕಾಲ, ಅಂದ್ರೆ 6:20ರಲ್ಲಿ ಸೂರ್ಯಗ್ರಹಣ ಮುಗಿದು ಹೋಗ್ಬಿಡುತ್ತೆ ಸ್ನೇಹಿತರೆ. ಅದರ ನಂತರ ಏನು ದಾನ ಕೊಡೋದಿರ್ಬೋದು, ದೇವಸ್ಥಾನಕ್ಕೆ ಹೋಗೋದಿರ್ಬೋದು, ಅವ ಏನೇನು ಕಾರ್ಯ ಇರ್ತವೋ ಅವು ಮಾಡ್ಕೋಬಹುದು. ಗ್ರಹಣದಿಂದ ಯಾವುದೇ ದೋಷ ಆಗುವುದಿಲ್ಲ ಸ್ನೇಹಿತರೆ, ಅದರಿಂದ ಸೂತಕವೂ ಆಗುವುದಿಲ್ಲ. ಸಮಾಧಾನ ಇಲ್ಲ ಅಂದ್ರೆ ಏನು ಗರಿಕೆ ತಂದು ಗಂಗೆಯಿಂದ ಸ್ವಲ್ಪ ಮಾವಿನ ಎಲೆಯಿಂದ ಪ್ರೋಕ್ಷಣೆ ಮಾಡಿ ಮನೆಗೆ ಸೂತಕನ ಕಳ್ಕೋಬಹುದು. ಇನ್ನು ಇರ್ತಕ್ಕಂಥದ್ದು ಶನಿ ಅಮಾವಾಸ್ಯೆ ಆಗಿರ್ತಕ್ಕಂಥದ್ದು. ಈ ಅಮಾವಾಸ್ಯೆ ಇವತ್ತು ಸಂಜೆ ಮಕರ ಮತ್ತು ಕುಂಭ ರಾಶಿಯಿಂದ ಶನೇಶ್ವರ ಸ್ವಾಮಿ ಮೀನ ರಾಶಿಗೆ ಹೋಗ್ತಾ ಇದ್ದಾರೆ. ಇದನ್ನ ಪುರಾಣದ ಇತಿಹಾಸದಲ್ಲೂ ಕೇಳಿರ್ತೀರ, ಭವಿಷ್ಯ ಮಾಲಿಕೆ ಇರ್ಬೋದು, ಹಾಗೆ ವೀರ ಬ್ರಹ್ಮೇಂದ್ರ ಸ್ವಾಮೀಜಿ ಪುಸ್ತಕಗಳಿರ್ಬೋದು, ಇತ್ಯಾದಿ ಪುಸ್ತಕಗಳಲ್ಲಿ ಶನೇಶ್ವರ 2025ರಲ್ಲಿ ಮಾರ್ಚ್ 29 ಮೀನರಾಶಿಗೆ ಯಾವತ್ತು ಪ್ರವೇಶ ಆಗ್ತದೋ ಆ ಗಳಿಗೆಯಿಂದಲೇ ದೇಶಕ್ಕೋ ಭೂಮಿಗೋ ಕಂಟಕಗಳು ಸಂಕಟಗಳು ಎದುರಾಗ್ತವೆ ಅಂತದ್ದು ಪುಸ್ತಕಗಳಲ್ಲೂ ಕೂಡ ವರದಿಯಾಗಿವೆ. ಅದನ್ನ ನ್ಯೂಸಲ್ಲೂ ಕೂಡ ಹೇಳಿದ್ದಾರೆ. ಹಾಗೆ ಅದೇ ದಿನ ಇವತ್ತು ಬಂದಿರತಕ್ಕಂಥದ್ದು ಮಾರ್ಚ್ 29, 2025. ಇವತ್ತು ಸಂಜೆ ಸುಮಾರು 6-7ರ ಸಮಯಕ್ಕೆ ಆ ಸ್ವಾಮಿ ಮೀನರಾಶಿಗೆ ಹೋಗ್ತಾ ಇರೋದು. ನಾಳೆಯಿಂದ ಯುಗಾದಿ ಹಬ್ಬದ ದಿನದಿಂದಲೇ ಸ್ವಾಮಿ ಮೀನರಾಶಿಯಲ್ಲಿ ಇರ್ತಾರೆ. ಅವರು ಇಷ್ಟು ವರ್ಷಗಳು ಮೂರನೇ ಬಾರಿ ಅಂತ ಅನ್ಸುತ್ತೆ. ಬಂದವರಿಗೆ ಮೂರನೇ ಬಾರಿ ಆಗಿರೋರಿಗೆ ಕೆಲವು ಕಷ್ಟಗಳು ಸಮಸ್ಯೆಗಳು ಉದ್ಭವ ಆಗಿ ಆಗ್ತದೆ. ಮೊದಲ ಸಾರಿ ಅಂದ್ರೆ 30 ವರ್ಷದೊಳಗ ಇರೋರಿಗೆ ಮೊದಲನೇ ಸಾರಿ ಆಗಿದ್ರೆ ಅದು ಒಂದು ಪಾಠವೇ ಆಗಿರುತ್ತೆ. 30 ದಾಟಿ 60ರೊಳಗಿರೋರಿಗೆ ಅದು ಮಿಡಲ್ ರೇಂಜು, ಹೊಸಿ ಕಷ್ಟ ಹೊಸಿ ಸುಖಗಳಿರುತ್ತೆ. ಕೊನೆಯ ಅವಧಿಯಲ್ಲಿ ಸಂಕಟಗಳು ಅಥವಾ ಸ್ವರ್ಗ ನರಕ ಎರಡು ಪ್ರಾಪ್ತಿ ಆಗ್ತಕ್ಕಂಥ ಸನ್ನಿವೇಶಗಳು ಇನ್ನು ಮುಂದೆ ಬರಬಹುದು. ಯುಗಾದಿಯಿಂದ ಒಂದು ಗೌರಿ ಹಬ್ಬದವರೆಗೂ ಯಾವ ಸಮಸ್ಯೆಗಳು ಅಷ್ಟೇನು ಪರಿಣಾಮ ಬೀರೋದಿಲ್ಲ. ಗೌರಿ ಹಬ್ಬ ಕಳೆದ ನಂತರ ಹೊಸ ಸಂಕಷ್ಟಗಳು ಎದುರಾಗ್ತದೆ ಸ್ನೇಹಿತರೆ. ಶನಿ ಅಮಾವಾಸ್ಯೆ ಆಗ್ತಕ್ಕಂಥ ಈ ದಿನದಲ್ಲಿ ಶನೇಶ್ವರನ ಎಷ್ಟು ಆರಾಧನೆ ಮಾಡ್ತಿರೋ ಅಷ್ಟು ಒಳ್ಳೆಯದು. ಅವನ ನಂಬಿ ನೀವು ಮುಂದೆ ಕಾರ್ಯಗಳನ್ನು ಮಾಡಿದರೆ ಅವನು ಜಯ ಕೊಡ್ತಾನೆ. ಅಥವಾ ಅಪನಂಬಿಕೆ ಅಥವಾ ದೇವರೇ ಇಲ್ಲ, ನಾನು ಇರೋದೇ ಹೀಗೆ, ನನ್ನ ಅಹಂಕಾರ ನಾನು ಹಿಂಗೆ ಇರುತ್ತೆ, ನನ್ನ ಆಟಿಟ್ಯೂಡ್ ಚೇಂಜ್ ಆಗಲ್ಲ ಅನ್ನೋದೇ ಆದರೆ ಅವನು ಏನು ಕಷ್ಟ ಕೊಡ್ತಾನೋ ಅದನ್ನು ನೀವು ಅನುಭವಿಸ್ಲೇಬೇಕಾಗತ್ತೆ. ಆ ಕಷ್ಟದಿಂದ ನೀವು ಪರಿವರ್ತನೆ ಆಗಬೇಕಾಗತ್ತೆ. ಅಷ್ಟೆಲ್ಲ ಸಂಕಟ ಬೇಡ. ನಾವು ನಮ್ಮದೇ ಆದ ಕೆಲವು ಗುಣಗಳನ್ನ ಬದಲಾಯಿಸಿಕೊಂಡು ನಮ್ಮ ಕರ್ಮಗಳನ್ನ ಮಾಡಿಕೊಂಡು ನಾವು ಬದಲಾಗ್ತಾ ಇದ್ದು ದೇವರ ಅನುಗ್ರಹದಂತೆ ನಾವು ಹೋಗೋಣ, ಆ ಭಗವಂತನ ಇಚ್ಛೆಯಂತೆ ನಾವು ನಡೆಯೋಣ. ಇವತ್ತು ಸೂರ್ಯಗ್ರಹಣ ಯಥೇಚ್ಛವಾಗಿ ಸಮಸ್ಯೆ ಕೊಡೋದಿಲ್ಲ. ನಾಳೆ ಯುಗಾದಿ, ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಎಲ್ಲರಿಗೂ ಒಳ್ಳೆಯದಾಗಲಿ. ಎಲ್ಲರಿಗೂ ನಮಸ್ಕಾರ.